ಈ insert menu ನ 10 ಭಾಗಗಳಾಗಿ ಅವರು ಡಿವೈಡ್ ಮಾಡಿದ್ದಾರೆ. ನಾವು ಟೆಕ್ಸ್ಟ್ ಟೈಪ್ ಮಾಡೋ ಟೈಮಲ್ಲಿ ನಮಗೆ ಎಕ್ಸ್ಟ್ರಾ ಪೇಜ್ ಬೇಕಾಗುತ್ತೆ, ಬ್ಲಾಂಕ್ ಪೇಜಸ್ಗಳು ಬೇಕಾಗ್ತಾ ಹೋಗ್ತವೆ. ನೋಡಿ, ಈ ಬ್ಲಾಂಕ್ ಪೇಜ್ ಕ್ಲಿಕ್ ಮಾಡ್ತಾ ಇದ್ರೆ ನಾನು ಕೆಳಗಡೆ ಪೇಜ್ ನಂಬರ್ ಕೂಡ ಜಾಸ್ತಿ ಆಗ್ತಾ ಹೋಗ್ತಿದೆ. ಇನ್ನು insert menu ನ ಎರಡನೇ ಭಾಗ ಬಂದು ಟೇಬಲ್ಸ್. ಟೇಬಲ್ಗಳನ್ನು ಹಾಕಬಹುದು ವೀಕ್ಷಕರೇ. ನೋಡಿ, ಇದ್ರ ಕೆಳಗಡೆ ಎಕ್ಸೆಲ್ ಸ್ಪ್ರೆಡ್ ಶೀಟ್ ಅಂದ್ರೆ ವೀಕ್ಷಕರೇ, ನಮಗೆ ನಾವು ಟೆಕ್ಸ್ಟ್ ಮಾಡ್ತಿರೋ ಟೈಪ್ ಪಕ್ಕದಲ್ಲೇ ಒಂದು ಸ್ಪ್ರೆಡ್ ಶೀಟ್ ಕೂಡ ಬರುತ್ತೆ ವೀಕ್ಷಕರೇ. ಈ ವಿಷಯ ನಿಮಗೆ ನೆನಪಿರಲಿ.
ಇನ್ನು insert menu ನ ಮೂರನೇ ಭಾಗ ಬಂದು illustrations. ಹಂಗಂದ್ರೆ ಕನ್ನಡದಲ್ಲಿ ಏನು ವಿವರಣೆಗಳು ವೀಕ್ಷಕರೇ. ನೋಡಿ, ಇದರಲ್ಲಿ pictures, online pictures, smart arts ಮತ್ತೆ ಗ್ರಾಫ್ಸ್ ಅಂತ ಈ ತುಂಬಾ ಹಲವಾರು ವಿಷಯಗಳಿದೆ ವೀಕ್ಷಕರೇ. ಜಸ್ಟ್ ನಾವು ಅದನ್ನ ಇನ್ಸರ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ ಇದರಲ್ಲಿ ವೀಕ್ಷಕರೇ. ನೋಡಿ, ಪಿಕ್ಚರ್ ಮೇಲೆ ಕ್ಲಿಕ್ ಮಾಡಿ ನನಗೆ ಯಾವ ಪಿಕ್ಚರ್ ಬೇಕು ಆ ಪಿಕ್ಚರ್ ಇನ್ಸರ್ಟ್ ಮಾಡ್ಕೊಳ್ತಾ ನಾನು ನನ್ನ ಪ್ರಾಜೆಕ್ಟ್ನ, ನನ್ನ ಪ್ರೋಗ್ರಾಮ್ಸ್ನ ಏನಿದೆ ನಾನು ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೋದು ವೀಕ್ಷಕರೇ. ವೀಕ್ಷಕರೇ, ಒಂದು ನೆನಪಿರಲಿ ನಿಮಗೆ, ಕರ್ಸರ್ ಇದೆಯಲ್ಲ ವೀಕ್ಷಕರೇ, ಕರ್ಸರ್ ಅನ್ನು ಕ್ಲಿಕ್ ಮಾಡಿ ಜಾಗಕ್ಕೆ ಪಿಕ್ಚರ್ ಬಂದು ಕೂತ್ಕೊಳ್ಳುತ್ತೆ. ಶೇಪ್ ಬಿಡಿ, ಶೇಪ್ ಕ್ಲಿಕ್ ಮಾಡ್ಬಿಟ್ಟು ಡೈರೆಕ್ಟಾಗಿ ಎಲ್ಲಿ ಡ್ರ್ಯಾಗ್ ಮಾಡ್ಬೋದು. ಬಟ್ pictures, online pictures ಎಲ್ಲ ಕ್ಲಿಕ್ ಮಾಡೋ ಟೈಮಲ್ಲಿ ನೀವು ಕರ್ಸರ್ ಕ್ಲಿಕ್ ಮಾಡಿ, ಕರ್ಸರ್ ಇರುತ್ತಲ್ಲ ವೀಕ್ಷಕರೇ, ಅದು ಬ್ಲಿಂಕ್ ಆಗ್ತಿದೆಯಲ್ಲ, ಅದು ಎಲ್ಲಿರುತ್ತೋ ಅಲ್ಲೇ ಬಂದು ಪಿಕ್ಚರ್ಸ್ ಕೂತ್ಕೊಳ್ಳುತ್ತೆ ವೀಕ್ಷಕರೇ. ಈ MS Word ಅಲ್ಲಿ ಇದು ತುಂಬಾ ಮುಖ್ಯ ವೀಕ್ಷಕರೇ. ಆಕ್ಚುಲಿ ಇದು ಕರ್ಸರ್ನ ಕ್ಲಿಕ್ ಮಾಡ್ಬಿಟ್ಟೆ ನಾವು ಮುಂದೆ ಮಾಡ್ಕೊಂಡು ಹೋಗ್ತಾ ಹೋಗ್ಬೇಕಾಗತ್ತೆ. ನೋಡಿ, ಪೇಜ್ ಬ್ರೇಕ್ ಮಾಡೋ ಟೈಮಲ್ಲಿ ಕೂಡ ನಾನು ಕರ್ಸರ್ನ ಕ್ಲಿಕ್ ಮಾಡ್ಬಿಟ್ಟೆ ಪೇಜ್ ಬ್ರೇಕ್ ಮಾಡಿದ್ದು. ಸೊ ಇದರಲ್ಲೂ ಅಷ್ಟೇ ವೀಕ್ಷಕರೇ, ನಾನು ಅಲ್ಲಿ ಕ್ಲಿಕ್ ಮಾಡಿ ಜಾಗದಲ್ಲೇ ಆ ಪಿಕ್ಚರ್ ಬಂದು ಕೂತ್ಕೊಳ್ಳುತ್ತೆ. ಮತ್ತೆ ಎಲ್ಲೆಲ್ಲೆಲ್ಲ ಪಿಕ್ಚರ್ ಹೋಗ್ಬಾರ್ದು ಅಂದ್ರೆ ನಾನು ನೆನ್ಪಿಟ್ಕೊಂಡಿರ್ಬೇಕು ಮೊದಲೇ, ಈ ಪಿಕ್ಚರ್ ಇಲ್ಲಿ ಇನ್ಸರ್ಟ್ ಆಗ್ಬೇಕಂದ್ರೆ ನಾನು ಈ ಕರ್ಸರ್ ಕ್ಲಿಕ್ ಮಾಡಿರ್ಬೇಕು. ಕ್ಲಿಕ್ ಮಾಡಿ ನೋಡಿ, ನೀವೇ ವಿಡಿಯೋದಲ್ಲಿ ನೋಡಿ, ಜಸ್ಟ್ ಕರ್ಸರ್ ಕ್ಲಿಕ್ ಮಾಡಿ ನಾನು ಪಿಕ್ಚರ್ ಇನ್ಸರ್ಟ್ ಮಾಡ್ತಾ ಇದೀನಿ, ಪಿಕ್ಚರ್ ಇನ್ಸರ್ಟ್ ಆಗುತ್ತೆ ವೀಕ್ಷಕರೇ. ಇನ್ಸರ್ಟ್ ಆದ ತಕ್ಷಣ ಪಿಕ್ಚರ್ನ ಬೇಕಾದ್ರೆ ನಾನು ಚಿಕ್ಕದು ದೊಡ್ಡದು ಮಾಡ್ಕೊಂಡು ಮುಂದೆ ನಾನು ಟೈಪ್ ಮಾಡ್ಕೊಳ್ತಾ ಹೋಗ್ಬೋದು ವೀಕ್ಷಕರೇ. ಮತ್ತೆ ಇದು ನೋಡಿ ವೀಕ್ಷಕರೇ, ಶೇಪ್ಸ್ ಕೂಡ ನಾನು ಇಲ್ಲಿ ಹಲವಾರು ಶೇಪ್ಸ್ ಕೊಟ್ಟಿದ್ದಾರೆ ವೀಕ್ಷಕರೇ. ತುಂಬಾ ಶೇಪ್ಸ್ ಇದಾವೆ ನೋಡಿ, ನೀವು ಯಾವ ಶೇಪ್ಸ್ ಬೇಕಂದ್ರೆ ಸೆಲೆಕ್ಟ್ ಮಾಡ್ಬೋದು. ಜಸ್ಟ್ ಅದನ್ನು ಕ್ಲಿಕ್ ಮಾಡಿ ದೊಡ್ಡದಾಗಿ ಡ್ರ್ಯಾಗ್ ಮಾಡಿದ್ರೆ ಸಾಕು ವೀಕ್ಷಕರೇ, ಶೇಪ್ಸ್ಗಳು ಬರ್ತಾ ಇರ್ತವೆ, ಮೂಡ್ತಾ ಇರ್ತವೆ. ಇಲ್ಲಿ ಆನ್ಲೈನ್ ಪಿಕ್ಚರ್ಸ್ ವೀಕ್ಷಕರೇ, insert menu ಕೆಲವೊಂದ್ಸರಿ ಇಂಟರ್ನೆಟ್ ಕನೆಕ್ಷನ್ ಬೇಕಾಗುತ್ತೆ. ಸೊ ಅಂಥವು ಕೆಲವೊಂದು ಜಾಸ್ತಿನಿಲ್ಲ, ಕೆಲವೊಂದು ಮಾತ್ರ, ಕೆಲವೊಂದು ಆಪ್ಷನ್ಗಳು ಬಳಸೋಕೆ ಮಾತ್ರ ಇಂಟರ್ನೆಟ್ ರಿಕ್ವೈರ್ಡ್ ಬೇಕಾಗುತ್ತೆ ಅಷ್ಟೇ, ಜಾಸ್ತಿ ಏನಿಲ್ಲ. ಸೊ ಈ ಆನ್ಲೈನ್ ಪಿಕ್ಚರ್ಸ್ ಅಷ್ಟೇ ಇಂಟರ್ನೆಟ್ ಕನೆಕ್ಷನ್ ಇದ್ರೆ ಆನ್ಲೈನ್ ಕೆಲವೊಂದು ಪಿಕ್ಚರ್ಸ್ಗಳಿರ್ತವೆ, ನಾವು ಅದನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ರೆ ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಾವು ಅದನ್ನ ಬಳಸ್ಕೋಬಹುದು ವೀಕ್ಷಕರೇ. ಐಕಾನ್ ಕೂಡ ಅಷ್ಟೇ, ಐಕಾನ್ ಕ್ಲಿಕ್ ಮಾಡ್ತಾ ಡ್ರ್ಯಾಗ್ ಮಾಡ್ಬೋದು. ಇದ್ರಲ್ಲಿ ಆಲ್ಮೋಸ್ಟ್ illustrations ಅಲ್ಲಿ ಇರೋದೆಲ್ಲ ಕೂಡ ವೀಕ್ಷಕರೇ ವಿವರಣೆ ಕೊಡೋದು ವೀಕ್ಷಕರೇ. illustrations ಅಂದ್ರೆ ಅದೆಲ್ಲ ಅರ್ಥ ವೀಕ್ಷಕರೇ, ವಿವರಣೆ. ಪಿಕ್ಚರ್ಸ್ ಆ್ಯಡ್ ಮಾಡ್ತೀವಿ, ಅದ್ರ ಬಗ್ಗೆ ಬೇಕಾಗಿರೋ ಡಾಟಾವನ್ನ ಟೈಪ್ ಮಾಡ್ತಾ ಹೋಗ್ತಿರ್ತೀವಿ. ಶೇಪ್ಗಳನ್ನ ಆ್ಯಡ್ ಮಾಡ್ತೀವಿ, ಅದ್ರ ಬೇಕಾಗಿರೋ ಡಾಟಾನ ಬರಿತಾ ಹೋಗ್ತಿರ್ತೀವಿ. ಐಕಾನ್ಸ್ ಆ್ಯಡ್ ಮಾಡ್ತಿರ್ತೀವಿ, ಅದ್ರ ಬೇಕಾಗಿರೋ ಡಾಟಾನ ಬರ್ಕೊಂಡು ಹೋಗ್ತಾ ಇರ್ತೀವಿ. ಸೊ ನಿಮಗೆ ಏನು ನೆನಪಿರ್ಬೇಕಂದ್ರೆ, ನಾನು ಪಿಕ್ಚರ್ಸ್ನ ಮತ್ತು ಶೇಪ್ಸ್ನ ಎಲ್ಲಿ ತಗೋಬೇಕು ಅಂತಂದರೆ insert menu illustrations ಅನ್ನೋ ಒಂದು ಭಾಗದಲ್ಲಿ ಈ ಎಲ್ಲ ಆಪ್ಷನ್ಗಳನ್ನು ಇಟ್ಟಿರ್ತಾರೆ. ನೆನಪಿರಲಿ ವೀಕ್ಷಕರೇ ಈ ವಿಷಯ ನಿಮಗೆ.
ಹಾಗೂ ಇಲ್ಲಿ 3D models ಮತ್ತೆ ಸ್ಮಾರ್ಟ್ ಆರ್ಟ್ ನೋಡಿ ವೀಕ್ಷಕರೇ. ಸ್ಮಾರ್ಟ್ ಆರ್ಟ್ ನೀವು ವಿಜ್ಞಾನದ ಪುಸ್ತಕದಲ್ಲಿ ನೋಡಿರ್ಬೋದು. ಕೆಲವೊಂದು ಸೈಂಟಿಫಿಕ್ ಆಗಿ ನೋಡಿ ಈ ತರದೆಲ್ಲ ಹೈಡ್ರೋಜನ್, ಹೀಲಿಯಂ ಎಲ್ಲ ಹಾಕಿ ಕಲರ್ ಕಲರ್ ಆಗಿ ಬಾಕ್ಸ್ಗಳಾಗಿ ಬರ್ದಿರ್ತಾರೆ. ಸೊ ನಾವು ಕೂಡ ಟೈಪ್ ಮಾಡ್ಕೋಬೇಕು, ನಮಗೂ ಕೂಡ ಆ ಥರದನ್ನ ಕ್ರಿಯೇಟ್ ಮಾಡ್ಕೋಬೇಕಂದ್ರೆ ಅದಕ್ಕೂ ಕೂಡ MS officer ಮುಂಚೆನೆ ಯೋಚನೆ ಮಾಡಿ ಈ ತರದ ಆಪ್ಷನ್ ಇಕ್ಕಿದ್ದಾರೆ ವೀಕ್ಷಕರೇ. ಇದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೋಡಿ ಈ ತರ ಒಂಥರ ವಿಜ್ಞಾನದ ಸೈಂಟಿಫಿಕ್ ಡಿಸೈನ್ಗಳ ತರ ನಾವು ಎಂಟ್ರಿ ಮಾಡಿ ನಮ್ದು ಡಾಟಾವನ್ನ ನಾವು ಎಂಟ್ರಿ ಮಾಡ್ಕೋಬಹುದು ವೀಕ್ಷಕರೇ. ವೀಕ್ಷಕರೇ, ಈ ಚಾರ್ಟ್ ನೋಡಿ, ಈ ಚಾರ್ಟ್ ಅನ್ನೋ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ನಾವು ಗ್ರಾಫ್ ನೋಡಿರ್ಬೋದು, ಇಲ್ಲ ಟ್ರೇಡ್ ಮಾರ್ಕೆಟ್ ಅಲ್ಲಿ ಲೈನ್ಗಳೆಲ್ಲ ಹಿಂಗ್ ಉದ್ದ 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 ಹೋಗಿರ್ತಾವೆ ನೋಡಿದ್ರೆ, ಟ್ರೇಡ್ ಮಾರ್ಕೆಟ್, ಶೇರ್ ಮಾರ್ಕೆಟ್ಸ್ ಮತ್ತೆ ಈ ಗ್ರಾಫ್ಗಳಲ್ಲೆಲ್ಲ ಈ ಕಂಬಗಳನ್ನ ನಿಂದ್ರಿಸಿರ್ಬೋದು. ನನ್ನ ಪ್ರಕಾರ ಕಂಬಗಳನ್ನ ನಿಂದ್ರಿಸ್ಬಿಡೋದು ಆ ತರದ್ದು ಕೂಡ ಒಂದು ಸಣ್ಣ ಆಪ್ಷನ್ ಕೂಡ ಕೊಟ್ಟಿದ್ದಾರೆ ನೋಡಿ ವೀಕ್ಷಕರೇ. ಸಣ್ಣದಲ್ಲ ದೊಡ್ಡದೇ, ಬಟ್ ನಾವು ಅಷ್ಟು ಬಳಸಕ್ ಹೋಗಲ್ಲ ಅದನ್ನ ಅಷ್ಟೇ. ನೋಡ, ಅಂತ ಆಪ್ಷನ್ಗಳನ್ನು ಕೂಡ MS officer ಮೊದಲೇ ಥಿಂಕ್ ಮಾಡಿ ಅದ್ರಲ್ಲಿ ಇಕ್ಬಿಟ್ಟಿದ್ದಾರೆ. ಸೊ ಇದನ್ನ ನಾವು ಕ್ಲಿಕ್ ಮಾಡೋದ್ರ ಮೂಲಕ ನಾವು ಗ್ರಾಫ್ ಕೂಡ ಇನ್ಸರ್ಟ್ ಮಾಡ್ಕೊಳ್ತಾ ನಾವು ನಮ್ಮ ವರ್ಕ್ ಅನ್ನ ಮುಂದುವರ್ಸ್ಕೊಂಡು ಹೋಗ್ಬೋದು ವೀಕ್ಷಕರೇ. ನೋಡಿ, ಸ್ಕ್ರೀನ್ ಶಾಟ್ ಇಂಥ ಆಪ್ಷನ್ ಕೂಡ ಕೊಟ್ಟಿದ್ದಾರೆ ನೋಡಿ, ನೆಗ್ಲಿಜೆನ್ಸಿ ಮಾಡಿಲ್ಲ ಅವರು. ಆ ಆಪ್ಷನ್ಗಳನ್ನು ಕೂಡ ಅದರಿಂದ ನಾವು ಸ್ಕ್ರೀನ್ ಶಾಟ್ ಅನ್ನ ಆಡ್ ಮಾಡ್ಕೊಂಡು ನಮ್ಮ ಟೈಪಿಂಗ್, ನಮ್ಮ ವರ್ಕ್ ಅನ್ನ ನಾವು ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೋದು ವೀಕ್ಷಕರೇ. ವೀಕ್ಷಕರೇ, ಇನ್ನು insert menu ನ 4ನೇ ಭಾಗ, 5ನೇ ಭಾಗ, 6ನೇ ಭಾಗ ಮತ್ತೆ 7ನೇ ಭಾಗ, add in, media, links and comments ಅಂತ ಈ 4 ಆಪ್ಷನ್ಗಳನ್ನ ಅಷ್ಟು ಪರ್ಸನಲ್ ನಾನೇನು ಅಷ್ಟು ಬಳಸಲ್ಲ ವೀಕ್ಷಕರೇ. ಆದ್ರೂ ಈ ಏನ್ ಕೆಲಸಗಳು ಮಾಡ್ತೇವೆ ಅಂತ ನಾನು ಇವತ್ತು ತಿಳಿದುಕೊಳ್ಳೋಣ ವೀಕ್ಷಕರೇ. ಆ್ಯಡ್-ಇನ್ಸ್ ಮತ್ತು ಮೀಡಿಯಾ ಇವೆರಡಕ್ಕೂ ಕೂಡ ಇಂಟರ್ನೆಟ್ನ ಅವಶ್ಯಕತೆ ಇದೆ ವೀಕ್ಷಕರೇ. ಆ್ಯಡ್-ಇನ್ಸ್ನ ಮೂಲಕ ನಾವು ಲಿಂಕ್ಗಳನ್ನು ಆ್ಯಡ್ ಮಾಡ್ಕೋಬಹುದು. ಈ ಆ್ಯಡ್-ಇನ್ಸ್ನ ಹೇಗೆ ಎನೇಬಲ್ ಮಾಡೋದು, ಹೇಗೆ ಡಿಸೇಬಲ್ ಮಾಡೋದು ಅಂತ ಇದೇ ಆನ್ಲೈನ್ ಲೈಫ್ ಯೂಟ್ಯೂಬ್ ಚಾನಲಲ್ಲಿ ಶಾರ್ಟ್ಸ್ ಆಗಿ ಅಪ್ಲೋಡ್ ಮಾಡ್ತೀನಿ. ಸೊ ಮಿಸ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೀಡಿಯಾ ಅನ್ನೋ ಈ ಬಾಕ್ಸಲ್ಲಿ ಆನ್ಲೈನ್ ವಿಡಿಯೋ ಅಂತ ಇದೆಯಲ್ಲ, ಇದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತಂದರೆ, ನಾವು ಟೆಕ್ಸ್ಟ್ ಟೈಪ್ ಮಾಡೋ ಟೈಮಲ್ಲಿ ನಮಗೇನಾದರೂ ಒಂದು ಆನ್ಲೈನ್ ವಿಡಿಯೋ ಲಿಂಕ್ ಅವಶ್ಯಕತೆ ಇದೆ ಅಂದರೆ ಆ ಸಮಯದಲ್ಲಿ ಈ ಆನ್ಲೈನ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ಆ ಲಿಂಕನ್ನು ಆ್ಯಡ್ ಮಾಡಿಕೊಂಡು ನಮ್ಮ ಟೆಕ್ಸ್ಟ್ ಟೈಪಿಂಗನ್ನು ನಾವು ಮುಂದುವರಿಸ್ಬೋದು ವೀಕ್ಷಕರೇ. links, ಈಗ ನಾನು ಟೈಪ್ ಮಾಡ್ತಿರೋ ಈ ಪೇಜಲ್ಲಿ ನಾನೀಗಾಗಲೇ ಯಾವುದೋ ಟೈಪ್ ಮಾಡಿರೋ ಒಂದು ಫೋಲ್ಡರ್ ಇಲ್ಲ ಚಿತ್ರ ಬಿಡಿಸಿರೋ ಫೋಲ್ಡರ್ ಲಿಂಕ್ ಬೇಕಂದ್ರೆ ಲಿಂಕ್ ಅನ್ನೋ ಆಪ್ಷನ್ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆ ಫೋಲ್ಡರ್ನ ಸೆಲೆಕ್ಟ್ ಮಾಡ್ಕೊಂಡು ಓಕೆ ಕ್ಲಿಕ್ ಮಾಡಿದ್ರೆ ನಾನು ಈ ಪೇಜ್ನ ಟೈಪ್ ಮಾಡ್ತಿರೋ ಜಾಗಕ್ಕೆ ಆ ಒಂದು ಪೇಜ್ ಲಿಂಕ್ ಆಗುತ್ತೆ ವೀಕ್ಷಕರೇ. ಹಾಗೂ ಬುಕ್ ಮಾರ್ಕ್, ನಾವು ಬುಕ್ ಓದೋ ಟೈಮಲ್ಲಿ ತುಂಬ ಪೇಜಸ್ ಇದ್ದಾಗ ಓದಿ ಮುಗಿಸಿ ಅಲ್ಲೊಂದು ಮಾರ್ಕ್ ಮಾಡಿಕ್ಕಿರ್ತೀವಿ, ಅದನ್ನೇ ಬುಕ್ ಮಾರ್ಕ್ ಮಾಡಿಕ್ಕಿರ್ತೀವಿ. ಅದನ್ನೇ ನಾವು MS Wordಲ್ಲಿ ಓದೋ ಟೈಮಲ್ಲಿ ಓದ್ತಾ ಇರ್ತೀವಿ, ಒಂದು 20-30 ಪೇಜ್ ಓದ್ತಾ ಇರ್ತೀವಿ. ನಾ ಇಲ್ಲಿ ಗಂಟ ಮುಗಿಸಿದ್ದೀನಿ ಅಥವಾ ಇಲ್ಲಿ ಗಂಟ ವರ್ಕ್ ಮಾಡಿ ಮುಗಿಸಿದ್ದೀನಿ, ನನಗೆ ಇದು ನೆನಪಿರಬೇಕು ಅಥವಾ ಒಂದು ಮಾರ್ಕ್ ಮಾಡ್ಬೇಕು ಇದನ್ನ ನಾನು ಅಂತಂದಾಗ ನೋಡಿ, ನಾನು ಶಿವ ಅಂತ ಒಂದು ಹೆಸರು ಮೇಲೆ ಕ್ಲಿಕ್ ಮಾಡಿ ಬುಕ್ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ನಾನು ಇದನ್ನು ಬಿಟ್ಟು ಯಾವಾಗನ ಮತ್ತೆ ತಿರ್ಗಾಡ್ಕೊಂಡು ಬಂದು ಮತ್ತೆ ನಾನು ಈ ಶಿವ ಅಂತ ಓಪನ್ ಮಾಡಿ ಅಲ್ಲಿ ಗೋ ಟು ಕ್ಲಿಕ್ ಮಾಡಿದಾಗ ಸೊ ನಾನು ಬುಕ್ ಮಾರ್ಕ್ ಎಲ್ಲಿ ಮಾಡಿರ್ತೀನೋ ಅಲ್ಲಿ ಹೋಗಿ ಕನೆಕ್ಟ್ ಆಗುತ್ತೆ ವೀಕ್ಷಕರೇ.
ಹಾಗೂ comments. ವೀಕ್ಷಕರೇ, ಇದನ್ನ MS Word ತುಂಬ ವರ್ಕ್ ಮಾಡೋರು, ತುಂಬ ಕೆಲಸ ಮಾಡೋರು ಇದನ್ನು ಬಳಸ್ತಾರೆ. ಸೊ ಈ ವಿಷಯದ ಬಗ್ಗೆ ನನಗೊಂದು ಕಾಮೆಂಟ್ ಬಾಕ್ಸ್ ಬೇಕಂದಾಗ ನಾನು ಕರ್ಸರ್ನ ಕ್ಲಿಕ್ ಮಾಡಿ ಕಾಮೆಂಟ್ ಬಾಕ್ಸ್ ಓಪನ್ ಮಾಡಿದ್ರೆ ಸೊ ಕಾಮೆಂಟ್ ಬಾಕ್ಸ್ ನನಗೆ ಸಪ್ರೇಟ್ ಆಗಿ ಬಾಕ್ಸ್ ಸಿಗುತ್ತೆ ವೀಕ್ಷಕರೇ. ನಾಲ್ಕು ಆಪ್ಷನ್ಗಳು ಕೂಡ ಸೇಮ್ ವೀಕ್ಷಕರೇ. ಅದಕ್ಕೆ ಬಿಡಿ ಬಿಡಿಯಾಗಿ ಹೇಳೋದು ಬೇಡ, ಒಂದೇ ಸರಿ ಹೇಳೋಣ ಅಂತ ಒಂದೇ ಸರಿ ಹೇಳಿದ್ದೀನಿ ವೀಕ್ಷಕರೇ. ಬಿಡಿಸಿ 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 ಹೇಳಿದ್ರೆ ನಿಮಗೂ ವಿಡಿಯೋ ಹೇಳೋದನ್ನು ಎಳಿತಾವನ್ ಎಳಿತಾವನ್ ಅನ್ಸ್ಬಿಡುತ್ತೆ. ಸೊ ಅದಕ್ಕೆ.